ಕಾಫಿ ಡೇ ಮಾಲೀಕರಾದ ದಿವಂಗತ ಸಿದ್ದಾರ್ಥ್ ಅವರ ಸ್ಮರಣಾರ್ಥ ಅಂಗವಾಗಿ ಅಂಬರ್ ವ್ಯಾಲಿ ಮ್ಯಾರಥಾನ್ ದೂರದ ಓಟಕ್ಕೆ ಇಂದು ಬೆಳಗ್ಗೆ 6:30ಕ್ಕೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಬಾವುಟ ತೋರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಮ್ಯಾರಥಾನ್ ಓಟವು ಟೌನ್ ಹಾಲ್ ವೃತ್ತದಿಂದ ಪ್ರಾರಂಭವಾಗಿ ರತ್ನಗಿರಿ ರಸ್ತೆ ಮಾರ್ಗವಾಗಿ ಐ ಜಿ ರಸ್ತೆ ಮೂಲಕ ಬೋಳರಾಮೇಶ್ವರ ತಲುಪಿ ಅಲ್ಲಿಂದ ಅಂಬರ್ ವ್ಯಾಲಿ ವಿದ್ಯಾಸಂಸ್ಥೆವರೆಗೆ ಮ್ಯಾರಥಾನ್ ಓಟ ನಡೆಸಿದರು. ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಮ್ಯಾರಥಾನ್ ಓಟವು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ. ಹೃದಯ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಶಕ್ತಿಯ ಮಟ್ಟವನ್ನ ಹೆಚ್ಚಿಸುತ್ತದೆ, ಒತ್ತಡವನ್ನ ಕಡಿಮೆ ಮಾಡುತ್ತದೆ ಎಂದರು.
To, uh, as you all are growing up. So I can see a lot of, uh, people having a lot of smiles. So I won't give a big bhashan. Um, all the very best for all of you, and, uh, run your to for your uh, purpose and keep the smile going on throughout your life. May you all achieve whatever you all have set out for. Marathon is an event, uh, that showcases it's not all about the speed, it's about endurance, it's about determination, it's about teamwork. May you all all live up to it and, uh, take your life with the same spirit and joy. Thank you.
ಉಪ ಪ್ರಾಂಶುಪಾಲರಾದ ಅರ್ಚನಾ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂಬರ್ ವ್ಯಾಲಿ ಸಂಸ್ಥೆಯ ವತಿಯಿಂದ ಮ್ಯಾರಥಾನ್ ದೂರದ ಓಟವನ್ನ ಆಯೋಜಿಸಿದ್ದು ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸಿ ಮಾತನಾಡಿದರು.
Good morning, everyone. I am Archana Sudhir and I am the Vice Principal at Amber Valley Residential School. ನಮ್ಮ ಸಂಸ್ಥಾಪಕರಾದ ವಿ ಜಿ ಸಿದ್ಧಾರ್ಥ ಹೆಗ್ಡೆ ಅವರ ಸ್ಮರಣಾರ್ಥ ಆಂಬರ್ ಮ್ಯಾರಥಾನ್ ಅನ್ನು ಆಯೋಜಿಸಲಾಗಿತ್ತು. ಇಂದಿನ ವಿಶೇಷತೆ ಏನೆಂದರೆ ನಮ್ಮ ಪೋಷಕರು ಮಕ್ಕಳ ಜೊತೆ ಭಾಗವಹಿಸಿ ಇದು ಮೂರನೇ ವರ್ಷವಾಗಿತ್ತು. ಮತ್ತೊಂದು ವಿಶೇಷತೆ ಏನೆಂದರೆ ಇಡೀ ಕಾರ್ಯಕ್ರಮವನ್ನು ಪೋಷಕರ ಕಮಿಟಿಯೇ ನಿರ್ವಹಿಸಿದರು. ಈ ಆಂಬರ್ ಮ್ಯಾರಥಾನ್ ಕೇವಲ ಒಂದು ಓಟವಲ್ಲದೆ ಆರೋಗ್ಯ, ಒಗ್ಗಟ್ಟು ಮತ್ತು ನಮ್ಮ ಸಂಸ್ಥಾಪಕರ ನನಸಿನ ಸಂಭ್ರಮವಾಗಿದೆ.
ಇದೇ ಸಂದರ್ಭದಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ವಿತರಿಸಿ ಅಭಿನಂದಿಸಲಾಯಿತು.
ಈ ಸಂದರ್ಭದಲ್ಲಿ ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪೋಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.